ಅದಕ್ಕೆ ಮುಂಚೆ ನಿಮಗೆ ಪ್ರಶಸ್ತಿಗಳು ಸಾಕಷ್ಟು ಲಭಿಸಿದೆ ಇಂತಹ ಅದ್ಭುತವಾದ ಕೃತಿಗಳಿಗೆ ವಿಮರ್ಶೆಗಳಿಗೆ ನಾಟಕಗಳು ಪದ್ಯ ಸಂಕಲನಗಳು ಇದೆಲ್ಲದಕ್ಕೂ ಸೇರಿಸಿ ನಿಮ್ಮ ಸಮಗ್ರ ಕೃತಿಗಳಿಗೆ ನಿಮಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ ಎರಡ್ ಸಾವಿರದ ಖಂಡಿತ ಹೌದು ಹೌದು ಎರಡ್ ಸಾವಿರದ ಎಂಟರಲ್ಲಿ ಪದ್ಮಶ್ರೀ ಅದಲ್ಲದೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬರೋ ನೀಡುವಂತಹ ಅತ್ಯುನ್ನತ ಪ್ರಶಸ್ತಿಯಾದ ಪಂಪ ಪ್ರಶಸ್ತಿ ಕೂಡ ತಮಗೆ ಲಭಿಸಿದೆ ಪ್ರಶಸ್ತಿಗಳ ಸ್ವೀಕರಿಸಬೇಕಾದ್ರೆ ನಿಮಗೆ ಮನಸ್ಸಿನಾದಂತ ಇದೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ಸಾಹಿತ್ಯೇತರವಾದ ಒಂದು ಪ್ರಶಸ್ತಿಯನ್ನು ಸಿಕ್ಕಿದೆ ಈಚೆಗೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ದಸರಾ ಆಯ್ಕೆ ಸಮಿತಿಯ ಹೆಚ್ ಸಿ ಮಹದೇವಪ್ಪ ಮತ್ತೆ ಸದಸ್ಯರು ನನ್ನ ಎರಡು ಸಾವಿರದ ಏಳರ ವಿಶ್ವವಿಖ್ಯಾತ ಎರಡ್ ಸಾವಿರದ ಹದಿನೇಳರ ಬಹುಶಃ ನಾನ್ನೂರ ಸಂಭ್ರಮದಲ್ಲಿ ನನ್ನ ಆರಿಸಿ ಮಾಡ್ತಲ್ಲ ಸರ್ಕಾರ ಋಣಿಯಾಗಿದ್ದೀನಿ ಅದು ನನ್ನ ಜೀವನದಲ್ಲಿ ದೊಡ್ಡ ಒಂದು ಸಂತೋಷವನ್ನು ಕೊಟ್ಟಿದೆ ಬೇರೆ ಪ್ರಶಸ್ತಿಗಳ ತೂಕ ಒಂದ್ ಕಡೆ ಬಹಳ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಸಣ್ಣ ಪ್ರಶಸ್ತಿ ಕೊಟ್ಟರು ಕೂಡ ದೊಡ್ಡದು ನನ್ನ ಇದರಲ್ಲಿ ಯಾಕಂದ್ರೆ ಅದ್ರ ಹಿಂದೆ ಇರುವಂತಹ ಪ್ರೀತಿ ವಿಶ್ವಾಸ ಮುಖ್ಯ ಜನ ನನ್ನ ಬಗ್ಗೆ ತೋರ್ಸೋ ಜನ ಆಧರಣೀಯ ಇದೆಯಲ್ಲ ಮನೋಭಾವ ಅದು ಆದ್ರೆ ಇದು ಮಾತ್ರ ಬಹುಶಃ ಜೀವಮಾನದಲ್ಲಿ ತುಂಬ ಒಂದು ರೀತಿ ದುರ್ಲಭ ಮತ್ತೆ ನಾನು ಕನಸು ಮನಸ್ಸಲ್ಲೂ ಎಣಿಸದೇ ಇರುವಂತಹ ಒಂದು ಪ್ರಶಸ್ತಿ ಇದು ದಸರಾ ಉದ್ಘಾಟನೆ ಒಟ್ಟರು ಬಹಳ ಸಂತೋಷವಾಗ್ಕಾರಿ ಕಳೆದೆ ನನ್ನ ಸಹಧರ್ಮಿಣಿ ಕೂಡ ನಡೆಯೋಕೆ ಆಗದೆ ವೀಲ್ ಬಂದು ಭಾಗವಹಿಸೋರು ತುಂಬ ತೃಪ್ತಿ ಕೊಟ್ಟಿದೆ ಅದು ಪ್ರಶಸ್ತಿಗಳು ಬೇಕಷ್ಟು ಬಂದಿವೆ ಆದರೆ ಬಹುಮಾನಗಳು ಬಂದ ಮಾತ್ರಕ್ಕೆ ಒಬ್ಬ ವ್ಯಕ್ತಿ ಬಹುಮಾನ್ಯನಾಗ್ಬಿಡಲ್ಲ ಬಹುಮಾನ ಬಂದರೆ ಬಹುಮಾನ್ಯನಾಗ್ಬಿಡೋಲ್ಲ ಅದು ಇನ್ನೊಂದು ಇನ್ನೂ ಒಳ್ಳೆಯ ಕೆಲಸವನ್ನ ಇನ್ನೂ ಬಹಳ ಒಂದು ರೀತಿ ವೈವಿಧ್ಯಮಯವಾದ ಕೆಲಸವನ್ನು ಮಾಡೋದಕ್ಕೆ ಅದು ಪ್ರೇರಣೆ ಕೊಡಬೇಕು ಅದು ನನ್ನ ಜೀವಮಾನದಲ್ಲಿ ಎಲ್ಲರೂ ಯಾವುದೇ ಪ್ರಶಸ್ತಿ ಬಂದಿರಲಿ ನನಗೆ ವಿಶ್ವಾನು ಪ್ರಶಸ್ತಿ ಕುವೆಂಪು ಅವರು ಬಂದಿದೆ ಬೇಕಾದ ಬೇಂದ್ರೆ ಎಲ್ಲ ಬಂದಿರೋ ಪ್ರಶಸ್ತಿಗಳು ಬಹುಶಃ ಇನ್ಯಾವುದು ಉಳಿದಿಲ್ಲ ಅಂತ